ಎಲ್ರಿಗೂ ನಮಸ್ಕಾರ, welcome back to my YouTube channel. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರತ್ತೆ. ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಕೂಡ ಮುಗಿಸಿ, ಎಲ್ಲನೂ ಪ್ರಿಪೇರ್ನ ಮಾಡಿಕೊಂಡು ಪೊಂಗಲ್ನ ಕೂಡ ರೆಡಿ ಮಾಡಿ ಪೂಜೆಗಿಡೋಣ ಅಂತ ಹೇಳ್ಬಿಟ್ಟು ಪೊಂಗಲ್ನ ಮೊದಲೇ ರೆಡಿ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ವಿಡಿಯೋನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಟೈಮ್ ಕೂಡ ಸಾಕಾಗಲಿಲ್ಲ. ಹಾಗಾಗಿ ವಿಡಿಯೋ ಮಾಡ್ಕೊಂಡಿಲ್ಲ ಪೊಂಗಲ್ ಮಾಡಿರೋ ಅಂಥದ್ದು. ಆ್ಯಸ್ ಯೂಶ್ವಲಿ ಎಲ್ರಿಗೂ ಗೊತ್ತೇ ಇರುತ್ತೆ ಪೊಂಗಲ್ ಮಾಡೋದು. ಹಾಗಾಗಿ ವಿಡಿಯೋ ಏನು ನಾನು ಶೂಟ್ ಮಾಡ್ಕೊಂಡಿಲ್ಲ. ಪೊಂಗಲ್ನ ಕೂಡ ಪೂಜೆಗಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡೆ. ಪೂಜೆ ಕೂಡ ಮುಗಿಸ್ಕೊಂಡು ಇನ್ನು ಇಲ್ಲಿ ಎಳ್ಳು ಬೆಲ್ಲ ಪ್ರಿಪೇರ್ ಮಾಡೋಣ ಅಂತ ಹೇಳಿಬಿಟ್ಟು ಮೊದಲಿಗೆ ನಾನು ಈ ಬೆಲ್ಲ ಮತ್ತು ಕೊಬ್ಬರಿ ಎರಡನ್ನೂ ಕೂಡ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಬಿಸಿಲಲ್ಲಿ ಒಂದೆರಡು ದಿನ ಒಣಗಿಸಿ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ತುಂಬ ದಿನ ಇಟ್ಕೊಂಡು ನಾವು ತಿನ್ಬೋದು. ಹಾಗಾಗಿ ನಾನು ಬೆಲ್ಲ ಮತ್ತು ಕೊಬ್ಬರಿ ಎರಡನ್ನೂ ಕೂಡ ಜಾಸ್ತಿ ಹೆಚ್ಚಿ ಇಟ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೊಂಡಿದ್ದೆ ಮೊದಲೇ ಪ್ರಿಪೇರ್ ಮಾಡಿಕೊಂಡು. ಇವಾಗ ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಕಡಲೆ ಬೀಜನೂ ಕೂಡ ಕೆಂಪಾಗೋ ಥರ ಹುರ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ದಿನ ಇಟ್ಟು ನಾವು ಎಳ್ಳು ಬೆಲ್ಲನ ತಿನ್ಬೋದಾಗತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಕಡಲೆ ಬೀಜನ ಸೇರಿಸ್ತಾ ಇದ್ದೀನಿ. ನಾನು ತೊಗೊಂಡಿರೋದು 5 ಕೊಬ್ಬರಿ 5 ಬೆಲ್ಲದ ಅಚ್ಚನ್ನ ತೊಗೊಂಡಿದ್ದೀನಿ. ಹಾಗಾಗಿ 3/4 ಕೆ ಜಿಯಿಂದ 1 kg ಆಗೋಷ್ಟು ನಾನಿಲ್ಲಿ ಕಡಲೆ ಬೀಜನ ಸೇರಿಸ್ಕೊತಾ ಇದ್ದೀನಿ. ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಮ್ಮ ಪುನರ್ವಿ ಕೈಲಿ ಕೂಡ ನಾನು ಎಳ್ಳನ್ನು ಬೀರಿಸ್ತೀನಿ, ಅಂದರೆ ಮನೆ ಮನೆಗೆ ಕೊಡಿಸ್ತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ಕೋತಾ ಇದ್ದೀನಿ. ಕಡಲೆ ಬೀಜನ ಹುರಿದು ಒಂದು ಮರಕ್ಕೆ ಹಾಕಿ ಎತ್ತಿಟ್ಕೊಂಡೆ. ಅದನ್ನು ಸಿಪ್ಪೆ ತೆಗಿಬೇಕು, ಹಾಗಾಗಿ ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಕೊಂಡೆ. ಇನ್ನು ಇಲ್ಲಿ ಒಂದು 1/4 kg ಆಗುವಷ್ಟು ಎಳ್ಳನ್ನು ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ಹುರಿದು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎಳ್ಳನ್ನು ಕೂಡ ಹುರಿದು ಸೇರಿಸ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಹುರಿದಲೇ ಸೇರಿಸ್ಕೋತಾರೆ, ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಹುರಿದ್ಬಿಟ್ಟು ಸೇರಿಸ್ಕೊಂಡ್ರೆ ಎಳ್ಳು ಬೆಲ್ಲ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಎಳ್ಳು ಕೂಡ ಹುರಿದಿದ್ದಾಗಿದೆ, ಅದನ್ನು ಕೂಡ ಒಂದು ಬಟ್ಲಿಗೆ ಹಾಕ್ಕೊಂಡು ಸೈಡಿಗೆ ಎತ್ತಿಟ್ಕೋತೀನಿ ತಣ್ಣಗಾಗೋದಕ್ಕೆ. ಇನ್ನು ಈ ಸೈಡಲ್ಲಿ ಕಡಲೆ ಬೀಜ ಏನು ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ಸಿಪ್ಪೆ ತೆಕ್ಕೋಬೇಕು. ಸಿಪ್ಪೆ ತೆಗಿಬೇಕಿದ್ರೆ ಬಿಸಿಯಾಗಿದ್ದಾಗಲೇ ತೆಗಿಬೇಕು, ಆರಿದ ಮೇಲೆ ತೆಗಿಯೋದಕ್ಕಾಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಕೈಲೇ ರಬ್ ಮಾಡ್ತಾಯಿದ್ದೀನಿ, ಅದು ಬಿಟ್ಕೊಳ್ಳಿಲ್ಲ. ಸೊ ಹಾಗಾಗಿ ಒಂದು ಲೋಟನ ತಗೊಂಡು ಅದರಿಂದ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಬೇಗ ಬಿಟ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಲೋಟದಲ್ಲಿ ಕೂಡ ಪ್ರೆಸ್ ಮಾಡಿ ನಾನಿಲ್ಲಿ ತಕ್ಕೋತಾ ಇದ್ದೀನಿ. ಆದಷ್ಟು ಬಿಸಿ ಇದ್ದಾಗಲೇ ಕಡಲೆ ಬೀಜದ ಸಿಪ್ಪೆನೇ ತೆಗಿಯೋದಕ್ಕೆ ಈಸಿ ಆಗುತ್ತೆ. ತಣ್ಣಗಾದ್ಮೇಲೆ ಅದು ಸಿಪ್ಪೆ ಸಪ್ರೇಟ್ ಆಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಮರಕ್ಕೆ ಹಾಕ್ಕೊಂಡು ಅದನ್ನು ಪ್ರೆಸ್ ಮಾಡ್ತಾಯಿದ್ದೀನಿ. ಕೈಲಿ ಪ್ರೆಸ್ ಮಾಡಿದ್ರೆ ತುಂಬ ಬಿಸಿ ಅಂತ ಅನ್ನಿಸ್ತು, ಹಾಗಾಗಿ ಲೋಟನ ಬಳಸ್ಕೊಂಡು ನಾನಿಲ್ಲಿ ಸಿಪ್ಪೆನ ತೆಕ್ಕೋತಾ ಇದ್ದೀನಿ. ನೀವೆಲ್ಲರೂ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಸಂಕ್ರಾಂತಿ ಹಬ್ಬನ ಕಮೆಂಟ್ ಮಾಡಿ. ನಮ್ಮನೇಲಂತೂ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ತೀನಿ. ಎಳ್ಳು ಬೆಲ್ಲ ಮಾಡೋದೇ ಮೇಯ್ನು, ಹಾಗಾಗಿ ಎಳ್ಳು ಬೆಲ್ಲ ಅಷ್ಟೇ ನಾವು ಪ್ರಿಪೇರ್ ಮಾಡೋದು. ಇವಾಗ ಕಡಲೆ ಬೀಜ ಎಲ್ಲನೂ ಸಿಪ್ಪೆ ತೆಗೆದಿದ್ದಾಗಿದೆ. ಒಂದು ದೊಡ್ಡ ಬೌಲ್ನ ತಗೊಂಡು ಅದಕ್ಕೆ ಕಡಲೆ ಬೀಜ, ಕೊಬ್ಬರಿ, ಬೆಲ್ಲ ಹಾಗೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಏನಿರುತ್ತೆ ಅದೆಲ್ಲನೂ ಕೂಡ ಆ್ಯಡ್ ಮಾಡ್ಕೋತೀನಿ. ಇಲ್ಲಿ ಜೀರಿಗೆ, ಪೆಪ್ಪಿ, ಸುಣ್ಣದ ಕಲ್ಲು ಅದೆಲ್ಲನೂ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿರತ್ತೆ. ಎಲ್ಲನೂ ಕೂಡ ಒಂದು 200-300 ಗ್ರಾಮ್ ಆಗೋಷ್ಟು ಕ್ವಾಂಟಿಟಿಯಲ್ಲಿ ನಾನು ಬಳಸ್ಕೊಂಡಿದ್ದೀನಿ. ಏನು ಎಳ್ಳು ಎಲ್ಲನೂ ಹುರಿದಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಕೂಡ ಹಾಕ್ಕೊಂಡು ಇವಾಗ ಈ ಇಂಗ್ರೀಡಿಯೆಂಟ್ಸ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ದಿನ ಕೂಡ ಇಟ್ಟು ನಾವು ತಿನ್ಬೋದು. ಇನ್ನು ಇದನ್ನೆಲ್ಲನೂ ಮಿಕ್ಸ್ ಮಾಡಿಕೊಂಡು ತೆಗೆದಿಟ್ಟು ದೇವರ ನೈವೇದ್ಯಕ್ಕೆ ಅಂತ ಇಟ್ಟು, ಆಗಲೇ ಪೊಂಗಲ್ ಮಾಡಿದ್ನಲ್ವ ಅದು ಮತ್ತು ಎಳ್ಳು ಬೆಲ್ಲ ಎರಡನ್ನೂ ಕೂಡ ಇಟ್ಟು ಫಸ್ಟಿಗೆ ನಾನಿಲ್ಲಿ ಪೂಜೆ ಎಲ್ಲನೂ ಮುಗಿಸ್ಕೊಂಡೆ. ಆನಂತರ ಅಡುಗೆ ಪ್ರಿಪೇರ್ ಮಾಡಬೇಕಲ್ವ, ಹಾಗಾಗಿ ನಾನು ಮಧ್ಯಾಹ್ನಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಲೇ ಸಿಂಪಲ್ಲಾಗಿ ಒಂದು ಸಾಂಬಾರನ್ನ ಮಾಡಿಕೊಂಡಿದ್ದೆ. ಅದು ವಿಡಿಯೋ ಕೂಡ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ನಂತರ ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ನಾನಿಲ್ಲಿ ಖಾರ ರುಬ್ಕೊಳ್ಳೋದಕ್ಕೆ 2 ಟೊಮ್ಯಾಟೊ, ಸ್ವಲ್ಪ ಕಾಯಿ ತುರಿ, ಸಾಂಬಾರು ಪುಡಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರತ್ತೆ. ಈ ಥರ ಒಂದು ಸಲ ಮಾಡ್ಕೊಂಡು ನೋಡಿ. ಹಬ್ಬಗಳಲ್ಲಿ ನಾವು ಈರುಳ್ಳಿ ಬೆಳ್ಳುಳ್ಳಿ ಬಳಸೋದಿಲ್ಲ ಅಲ್ವಾ, ಆ ಟೈಮಲ್ಲಿ ಈ ಥರ ಸಾಂಬಾರನ್ನ ನೀವು ಟ್ರೈ ಮಾಡ್ಬೋದು. ಇವಾಗ ನಿಮ್ಗೆ ಏನೇನು ತರಕಾರಿ ಸಿಗತ್ತೆ ಅಂದರೆ ನೀವು ಮನೇಲಿ ಏನೇನು ತರಕಾರಿ ಇರುತ್ತೆ ಆ ತರಕಾರಿ ಎಲ್ಲನೂ ಕೂಡ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ನನ್ನ ಹತ್ರ ಆಲೂಗೆಡ್ಡೆ, ಅವರೆಕಾಳು ಹಾಗೆ ಕ್ಯಾರೆಟು, ಬೀನ್ಸು ಇತ್ತು, ಅದೆಲ್ಲನೂ ಕೂಡ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕ್ವಾಂಟಿಟಿನ ನೋಡಿಕೊಂಡು ನೀರನ್ನ ಸೇರಿಸ್ಕೊಂಡು ಮೇಲೆ ಸ್ವಲ್ಪ ಟೊಮೆಟೊನ ಹಾಕಿ, ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ 2ರಿಂದ 3 ವಿಷಲ್ನ ತಗೊಂಡ್ರೆ ಸಾಕು. ಸಾಂಬಾರು ತುಂಬ ಚೆನ್ನಾಗಾಗಿರತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಯೂಶ್ವಲಾಗಿ ಈರುಳ್ಳಿ ಬೆಳ್ಳುಳ್ಳಿ ನಾನು ಹಬ್ಬದಲ್ಲಿ ಬಳಸೋದಿಲ್ಲ, ಎಲ್ಲರೂ ಹಾಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಒಂದು ಸಾಂಬಾರನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ನಾನು ಯಾವಾಗಲೂ ಇದೇ ಮೆಥಡನ್ನ ಫಾಲೋ ಮಾಡ್ತೀನಿ. ಇನ್ನು ಸಾಂಬಾರು ವಿಷಲ್ ಕೂಡ ಬಂದಿತ್ತು, ಸೈಡಿಗೆ ಎತ್ತಿಟ್ಕೊಂಡು ಇವಾಗ ಗೆಣಸು ಮತ್ತು ಕಡಲೆಕಾಯಿ ಎರಡನ್ನೂ ಕೂಡ ಬೇಯಿಸ್ಕೊಳ್ಳೋದಕ್ಕೆ ತೆಗೆದು ಪ್ರಿಪೇರ್ನ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಸಿಂಪಲ್ಲಾಗೇ ನಾನು ಮಧ್ಯಾಹ್ನ ಅಡುಗೆನ ಮಾಡ್ಕೊಂಡಿದ್ದೆ. ಏನಿಲ್ಲ, ಗೆಣಸು, ಅವರೆಕಾಯಿ ಹಾಗೆ ಕಡಲೆಕಾಳು, ಸ್ವಲ್ಪ ಅನ್ನ ಸಾಂಬಾರನ್ನ ನಾನು ಮಾಡ್ಕೊಂಡಿದ್ದೆ. ನಾನೇನು ಬೇರೆ ಥರ ಏನು ಪ್ರಿಪ್ರೇಟ್ ಮಾಡಿರಲಿಲ್ಲ. ಸೊ ಹಾಗಾಗಿ ಇಷ್ಟೇ ನಮ್ಮ ಮನೆಯದು ಮಧ್ಯಾಹ್ನ ಊಟಕ್ಕೆ ನಾನು ಪ್ರಿಪೇರ್ ಮಾಡಿದ್ದಂಥದ್ದು. ಇನ್ನು ಸಂಜೆ ಪುನರ್ವಿನೂ ಕೂಡ ರೆಡಿ ಮಾಡಿ ನಾನು ಕೂಡ ಸ್ವಲ್ಪ ರೆಡಿಯಾಗಿ ಸ್ಯಾರಿನ ಹಾಕ್ಕೊಂಡು ಇನ್ನು ಅವಳಿಗೆ ಎಳ್ಳೆಲ್ಲನೂ ಬೀರಿ ಅವಳಿಗೆ ಹಸೆ ಹಚ್ಚಿ ಆದಮೇಲೆ ಹೊರ್ಗಡೆ ಕರ್ಕೊಂಡೋಗಿ ಮನೆ ಮನೆಗೂ ಎಳ್ಳು ಕೊಡಿಸೋ ಅಂಥದ್ದು ನಮ್ಮ ತಾಯಿ ಮನೆಯಿಂದನೂ ನಾನು ಅದನ್ನು ಫಾಲೋ ಮಾಡ್ಕೊಂಬಂದಿರೋ ಅಂಥದ್ದು. ನಾವು ಚಿಕ್ಕ ಮಕ್ಕಳಿದ್ದಾಗಿಂದನೂ ನಾವು ಎಳ್ಳನ್ನು ಮನೆ ಮನೆಗೆ ಹೋಗಿ ಕೊಡ್ತಿದ್ವಿ. ಹಾಗಾಗಿ ಈ ಮೆಥಡನ್ನ ನಾನು ಕೂಡ ಫಾಲೋ ಮಾಡ್ತೀನಿ. ನಮ್ಮ ಮನೇಲಿ ನಮ್ಮ ಅಕ್ಕ, ನಮ್ಮ ಅಕ್ಕಂದರು, ನಮ್ಮಮ್ಮ ಎಲ್ಲ ಕೂಡ ಫಾಲೋ ಮಾಡ್ತಾರೆ. ಇನ್ನೂ ಎಷ್ಟೋ ಜನಗಳು ಕೊಡ್ತಾರೆ, ಬಟ್ ಇಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಕಡಿಮೆ ಆ ಥರ ಎಲ್ಲ ಫಾಲೋ ಮಾಡೋ ಅಂಥದ್ದು. ನಾನು ಮುಂಚೆಯಿಂದನೂ ಆ ಥರ ಮೆಥಡನ್ನ ಫಾಲೋ ಮಾಡ್ಕೊಂಡು ಬಂದಿರೋದ್ರಿಂದ ಅದು ಒಂಥರ ವೈಬು. ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಕಬ್ಬು ಮತ್ತು ಎಳ್ಳು ಬೆಲ್ಲನ ಪ್ಯಾಕ್ ಮಾಡಿ ಕೊಡೋ ಅಂಥದ್ದು ಮನೆ ಮನೆಗೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಎಳ್ಳು ಬೆಲ್ಲನ ಕೊಟ್ಟು ನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲೊಂದೆರಡು ಫೋಟೋಗಳನ್ನ ತಕ್ಕೊಂಡು ಇವತ್ತಿನ ದಿನಾನ ಮುಗಿಸಿದ್ವಿ. ಸಂಕ್ರಾಂತಿ ಹಬ್ಬ ನೀವೆಲ್ಲರೂ ಹೇಗೆ ಆಚರಿಸಿದ್ರಿ ಕಮೆಂಟ್ ಮಾಡಿ.